ಎಲ್ಲರಿಗೂ ನಮಸ್ಕಾರ. ಸೌಂದರ್ಯ, ಯಶಸ್ಸು, ಜನಪ್ರಿಯತೆ, ಸಾಮಾನ್ಯವಾಗಿ ಸಮಾಜ ನಮ್ಮ ಮೌಲ್ಯವನ್ನು ಹೀಗೆ ಅಳೆಯುತ್ತೆ ಅಲ್ವಾ? ಆದ್ರೆ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಇದಕ್ಕಿಂತ ಸಂಪೂರ್ಣ ಭಿನ್ನವಾದ ಒಂದು ದೃಷ್ಟಿಕೋನವನ್ನ ನೋಡೋಣ. ದೇವರ ದೃಷ್ಟಿಯಲ್ಲಿ ಒಬ್ಬ ಮಹಿಳೆಯ ನಿಜವಾದ ಮೌಲ್ಯ ಅಂದ್ರೆ ಏನು, ಮೂಲ ಆಕರಗಳು ಈ ಬಗ್ಗೆ ಏನು ಹೇಳ್ತವೆ ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಹಾಗಾದ್ರೆ ಬನ್ನಿ, ಈ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಒಬ್ಬ ಮಹಿಳೆಯ ನಿಜವಾದ ಮೌಲ್ಯವನ್ನ ಯಾವುದು ನಿರ್ಧರಿಸುತ್ತೆ? ನಮ್ಮ ಇವತ್ತಿನ ಇಡೀ ಚರ್ಚೆಯ ಕೇಂದ್ರಬಿಂದುನೇ ಈ ಪ್ರಶ್ನೆ. ನೋಡಿ, ಇಲ್ಲಿ ನಮಗೆ ಎರಡು ಬೇರೆ ಬೇರೆ ರೀತಿಯ ಅಳತೆಗೋಲುಗಳು ಕಾಣಿಸುತ್ತೆ. ಒಂದು ಕಡೆ ಈ ಪ್ರಪಂಚ ಹೊರಗಿನ ಸೌಂದರ್ಯ, ಸ್ಥಾನಮಾನ ಮತ್ತೆ ಜನ ಕೊಡುವ ಚಪ್ಪಾಳಿಗೆ ಬೆಲೆ ಕೊಡುತ್ತೆ. ಆದರೆ ಇನ್ನೊಂದು ಕಡೆ ಮೂಲ ಆಕರಗಳ ಪ್ರಕಾರ ಸ್ವರ್ಗವು ಆತ್ಮದ ಸೌಂದರ್ಯ, ಚಾರಿತ್ರ್ಯದ ಗಟ್ಟಿತನ, ಸಮರ್ಪಣಾ ಭಾವ ಮತ್ತು ದೇವರ ಜೊತೆಗಿನ ಆಳವಾದ ಸಂಬಂಧಕ್ಕೆ ಬೆಲೆ ಕೊಡುತ್ತೆ. ಸರಿ, ಹಾಗಾದ್ರೆ ನಮ್ಮ ಮೊದಲ ಭಾಗಕ್ಕೆ ಬರೋಣ, ಒಂದು ವಿರೋಧಾಭಾಸದ ಮೌಲ್ಯ. ಇಲ್ಲಿ ನಾವು ಸಮಾಜದ ಮೆಚ್ಚುಗೆಯನ್ನ ಹುಡುಕೋದು ಮತ್ತು ದೈವಿಕ ಮೌಲ್ಯಗಳನ್ನ ಅಳವಡಿಸಿಕೊಳ್ಳೋದರ ನಡುವೆ ಇರುವ ಆಯ್ಕೆಯ ಬಗ್ಗೆ ಇನ್ನಷ್ಟು ಆಳವಾಗಿ ನೋಡೋಣ. ಈ ಒಂದು ಮಾತಿದೆಯಲ್ಲ, ಇದು ತುಂಬಾ ಮುಖ್ಯವಾದದ್ದನ್ನ ಹೇಳುತ್ತೆ. ಜನರ ಅನುಮೋದನೆಯನ್ನು ಬಯಸುತ್ತಾ ದೇವರ ದೃಷ್ಟಿಯಲ್ಲಿ ಶ್ರೇಷ್ಠರಾಗಲು ಸಾಧ್ಯವಿಲ್ಲ. ಅಂದ್ರೆ ಇದರ ಅರ್ಥ ಏನು? ಒಂದೇ ಸಾರಿ ಎರಡು ದೋಣಿಗಳ ಮೇಲೆ ಕಾಲಿಡೋಕಾಗಲ್ಲ. ಒಂದು ಮೌಲ್ಯ ವ್ಯವಸ್ಥೆಯನ್ನ ಇನ್ನೊಂದಕ್ಕಾಗಿ ಬಿಟ್ಟುಕೊಡ್ಲೇಬೇಕು ಅನ್ನೋದು ಮೂಲ ಆಕರದ ಸ್ಪಷ್ಟವಾದ ನಿಲುವು. ಈ ಬದಲಾವಣೆ ಏನಿದೆ, ಇದು ಸುಮ್ನೆ ಹಾಗೆ ಆಗಿಬಿಡೋದಲ್ಲ. ಬದಲಿಗೆ ಇದು ಒಂದು ಪ್ರಜ್ಞಾಪೂರ್ವಕವಾದ ನಿರ್ಧಾರ. ದೇವರು ಯಾವುದಕ್ಕೆ ಬೆಲೆ ಕೊಡ್ತಾನೋ ಅದಕ್ಕೆ ಬೆಲೆ ಕೊಡಬೇಕು ಅಂತ ನಿರ್ಧಾರಿಸೋದೇ ಈ ಆಧ್ಯಾತ್ಮಿಕ ಪಯಣದ ಮೊದಲ ಮತ್ತು ಬಹುಶಃ ಅತೀ ಮುಖ್ಯವಾದ ಹೆಜ್ಜೆ. ಈಗ ನಮ್ಮ ಎರಡನೇ ಭಾಗಕ್ಕೆ ಹೋಗೋಣ, ಮೌಲ್ಯದ ಅಡಿಪಾಯ. ಈ ಒಂದು ವಿಶೇಷವಾದ ಮೌಲ್ಯವನ್ನ ಕಟ್ಟೋಕೆ ಎರಡು ಮುಖ್ಯವಾದ ಆಧಾರ ಸ್ತಂಭಗಳಿವೆ ಅಂತ ಹೇಳಲಾಗುತ್ತೆ. ಅದೇ ಅನ್ಯೋನ್ಯತೆ ಮತ್ತು ಸಮರ್ಪಣೆ. ಇದರ ಬಗ್ಗೆ ಇಲ್ಲಿ ನೋಡೋಣ. ದೇವರ ಜೊತೆಗಿನ ಅನ್ಯೋನ್ಯತೆ ಅಂದ್ರೆ ಅದು ಕೇವಲ ಪ್ರಾರ್ಥನೆ ಮಾಡೋದಲ್ಲ. ಮೂಲ ಆಕರಗಳ ಪ್ರಕಾರ ಇದು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ರೂಪಿಸುವಂತಹ ಒಂದು ಶಕ್ತಿಶಾಲಿ ಸಂಬಂಧ. ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋಕೆ ಮತ್ತೆ ಮನಸ್ಸಿನ ಶಾಂತಿಯನ್ನ ಕಾಪಾಡಿಕೊಳ್ಳೋಕೆ ಇದು ಬಲ ಕೊಡುತ್ತೆ. ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಅಲ್ವಾ? ಹೊರಗಿನ ಪ್ರಪಂಚದ ಒತ್ತಡ, ಬೇರೆಯವರ ಜೊತೆ ಹೋಲಿಕೆ ಮಾಡ್ಕೊಳ್ಳೋ ಗದ್ದಲ, ಈ ಎಲ್ಲದರಿಂದ ದೂರವಾಗಿ ದೇವರ ಜೊತೆ ಏಕಾಂತದಲ್ಲಿ ಕಳೆಯೋ ಸಮಯವೇ ಅಸಲಿ ಮದ್ದು ಅಂತ ಹೇಳಲಾಗತ್ತೆ. ಯಾಕಂದ್ರೆ ಆ ಶಾಂತವಾದ ಜಾಗದಲ್ಲೇ ಒಬ್ಬರ ನಿಜವಾದ ಅಸ್ತಿತ್ವ ರೂಪುಗೊಳ್ಳೋದು. ಸಮರ್ಪಣೆ ಅನ್ನೋ ಪದ ಕೇಳೋಕೆ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ಬೋದು, ಆದ್ರೆ ಅದನ್ನ ಇಲ್ಲಿ ಮೂರು ಸರಳ ಹಂತಗಳಾಗಿ ವಿವರಿಸಲಾಗಿದೆ. ಮೊದಲನೇದು ಸ್ವಂತ ಇಚ್ಛೆ ಮತ್ತು ಪ್ಲಾನ್ಗಳನ್ನ ಪಕ್ಕಕ್ಕಿಡೋದು. ಎರಡನೇದು ಎಲ್ಲವನ್ನೂ ಕಂಟ್ರೋಲ್ ಮಾಡಬೇಕು ಅನ್ನೋ ಆಸೆಯನ್ನ ಬಿಟ್ಬಿಡೋದು. ಮತ್ತು ಮೂರನೇದು ದೇವರ ಮಾರ್ಗದರ್ಶನವನ್ನ ಪೂರ್ತಿಯಾಗಿ ನಂಬೋದು. ನೋಡಿ, ಇದು ವೀಕ್ನೆಸ್ ಅಲ್ಲ, ಬದಲಿಗೆ ದೇವರ ಮೇಲಿರೋ ಆಳವಾದ ನಂಬಿಕೆಯ ಸಂಕೇತ.
ಮುಂದಕ್ಕೆ ಆಧ್ಯಾತ್ಮಿಕವಾಗಿ ಮೌಲ್ಯಯುತವಾದ ಜೀವನವನ್ನ ನಿಲ್ಲಿಸೋ ಮೂರು ಮುಖ್ಯ ಗುಣಗಳ ಬಗ್ಗೆ ತಿಳಿಯೋಣ. ಇವುಗಳನ್ನ ಕಣ್ಣಿಗೆ ಕಾಣದ ಮೂರು ಸ್ತಂಭಗಳು ಅಂತಾನೂ ಕರೀಬಹುದು. ಇದರಲ್ಲಿ ಮೊದಲನೇ ಸ್ತಂಭ ಚಾರಿತ್ರ್ಯ. ಈ ಒಂದು ಮಾತು ಕೇಳಿ, ಯಾರೂ ನೋಡ್ದಿದ್ದಾಗ ಒಬ್ಬ ವ್ಯಕ್ತಿ ಹೇಗಿರ್ತಾರೆ ಅನ್ನೋದೇ ಅವರ ನಿಜವಾದ ಚಾರಿತ್ರ್ಯ. ಅಂದ್ರೆ ಇದು ಜನರಿಗೆ ತೋರಿಸ್ಲಿಕ್ಕೆ ಇರೋದಲ್ಲ, ಬದಲಿಗೆ ಯಾರೂ ನೋಡ್ದೇ ಇದ್ದಾಗ್ಲೂ ಕಾಪಾಡ್ಕೊಳ್ಳುವಂಥ ಒಂದು ಸದ್ಗುಣ. ನಿಜವಾದ ವ್ಯಕ್ತಿತ್ವ ಪರೀಕ್ಷೆಗೆ ಒಳಗಾಗೋದೇ ಆ ಏಕಾಂತದ ಕ್ಷಣಗಳಲ್ಲಿ. ಒಂದು ಗಟ್ಟಿಯಾದ ಚಾರಿತ್ರ್ಯ ಅನ್ನೋದು ಕೇವಲ ಒಂದೇ ಒಂದು ಗುಣ ಅಲ್ಲ, ಅದು ಹಲವು ನಡವಳಿಕೆಗಳ ಒಟ್ಟು ಮೊತ್ತ. ಉದಾಹರಣೆಗೆ, ಸಾರ್ವಜನಿಕವಾಗಿ ಮತ್ತು ಖಾಸಗಿಯಾಗಿ ಒಂದೇ ರೀತಿ ಇರೋದು, ಕಷ್ಟದ ಸಂದರ್ಭದಲ್ಲಿ ರಾಜಿ ಮಾಡ್ಕೊಳ್ಳದೆ ಸತ್ಯದ ಪರ ನಿಲ್ಲೋದು, ಮಾತಿಗೂ ನಡೆಗೂ ಒಂದೇ ಅರ್ಥ ಇರೋದು, ಇವೆಲ್ಲವೂ ಆ ಚಾರಿತ್ರ್ಯದ ಭಾಗ ಅಂತ ಇಲ್ಲಿ ವಿವರಿಸಲಾಗಿದೆ. ಎರಡನೇ ಸ್ತಂಭ ವಿನಯ. ಈ ಮಾತನ್ನು ಗಮನಿಸಿ. ನಿಜವಾದ ಮೌಲ್ಯವು ಎಂದಿಗೂ ಗದ್ದಲ ಮಾಡುವುದಿಲ್ಲ. ನಿಜವಾದ ಮೌಲ್ಯವು ಎಂದಿಗೂ ಅಹಂಕಾರಿಯಾಗಿರುವುದಿಲ್ಲ. ಅಂದ್ರೆ ವಿನಯ ಅನ್ನೋದು ತನ್ನ ಬಗ್ಗೆ ತಾನೇ ಡಂಗುರ ಸಾರಿಕೊಳ್ಳೋದಲ್ಲ, ಬದಲಿಗೆ ಅದೊಂದು ಮೌನವಾದ ಶಕ್ತಿ. ಅಸಲಿ ಮೌಲ್ಯಕ್ಕೆ ಪ್ರದರ್ಶನದ ಅಗತ್ಯವೇ ಇರೋದಿಲ್ಲ. ವಿನಯ ಅಂದ್ರೆ ಬರೀ ಸೌಮ್ಯವಾಗಿರೋದು ಅಂತಲ್ಲ, ಅದರ ನಿಜವಾದ ಅರ್ಥವೇ ಬೇರೆ. ಅದು ಕಲಿಯೋಕೆ ಯಾವಾಗಲೂ ಸಿದ್ಧವಾಗಿರೋದು, ಬೇರೆಯವರ ಯಶಸ್ಸನ್ನ ನೋಡಿ ಖುಷಿ ಪಡೋದು, ಮತ್ತೆ ತನಗಿರೋದೆಲ್ಲವೂ ದೇವರ ಅನುಗ್ರಹದಿಂದ ಬಂದಿದ್ದು ಅಂತ ಅರ್ಥ ಮಾಡ್ಕೊಳ್ಳೋದು. ಸರಿ, ಈಗ ಮೂರನೇ ಮತ್ತು ಕೊನೆಯ ಸ್ತಂಭ. ಇದರ ಬಗ್ಗೆ ಒಂದ್ ಮಾತ್ ಹೀಗಿದೆ: ಕರ್ತನ ಭಯವೇ ಉಳಿದೆಲ್ಲದಕ್ಕೂ ಅಡಿಪಾಯ. ಅಂದ್ರೆ ನಾವ್ ಇದುವರೆಗೆ ಮಾತಾಡಿದ ಉಳಿದೆಲ್ಲ ಗುಣಗಳು ನಿಂತಿರೋದೇ ಈ ಒಂದು ಅಡಿಪಾಯದ ಮೇಲೆ. ಆದ್ರೆ ಇಲ್ಲಿ ಭಯ ಅನ್ನೋ ಪದವನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಇದು ಹೆದರಿಕೆ ಅಲ್ಲ, ಬದಲಿಗೆ ದೇವರ ಬಗ್ಗೆ ಇರೋ ಒಂದು ಅಪಾರವಾದ ಗೌರವ. ಈ ಗೌರವವೇ ನಮ್ಮ ಜೀವನದ ನಿರ್ಧಾರಗಳಲ್ಲಿ ಒಂದು ದಿಕ್ಸೂಚಿಯ ಹಾಗೆ ಕೆಲಸ ಮಾಡುತ್ತೆ. ಹಾಗಾದ್ರೆ ಬನ್ನಿ, ಈ ಮೂರು ಸ್ತಂಭಗಳನ್ನ ಒಟ್ಟಾರೆಯಾಗಿ ನೋಡೋಣ. ಖಾಸಗಿತನದಲ್ಲಿ ಪ್ರಾಮಾಣಿಕವಾಗಿರೋ ಚಾರಿತ್ರ್ಯ ದೇವರ ನಂಬಿಕೆಯನ್ನ ತಂದುಕೊಡುತ್ತೆ. ಶಕ್ತಿಯಿದ್ರೂ ಅಧೀನವಾಗಿರೋ ವಿನಯ ದೇವರ ಅನುಗ್ರಹವನ್ನ ತಂದುಕೊಡುತ್ತೆ ಮತ್ತು ದಿಕ್ಸೂಚಿಯಂತಿರೋ ಕರ್ತನ ಭಯ ದೇವರ ಜ್ಞಾನವನ್ನ ತಂದುಕೊಡುತ್ತೆ. ಈಗ ನಾವು ನಮ್ಮ ಕೊನೆಯ ಭಾಗಕ್ಕೆ ಬಂದಿದ್ದೀವಿ, ಜ್ಞಾನ, ಉದ್ದೇಶ ಮತ್ತು ಪ್ರಭಾವ. ನಮ್ಮೊಳಗಿನ ಈ ಗುಣಗಳು ಹೊರಗಿನ ಪ್ರಪಂಚದಲ್ಲಿ ಹೇಗೆ ಒಂದು ದೊಡ್ಡ ಪ್ರಭಾವವನ್ನ ಬೀರಬಲ್ಲವು, ಹೇಗೆ ಜೀವನಕ್ಕೊಂದು ಉದ್ದೇಶವನ್ನ ಕೊಡಬಲ್ಲವು ಅನ್ನೋದನ್ನ ಈಗ ನೋಡೋಣ. ನೋಡಿ, ಪ್ರಭಾವ ಗಳಿಸೋಕೆ ಏಳು ದಾರಿಗಳಿವೆ. ಒಂದು ಮಾನವ ಶಕ್ತಿ, ಅಂದ್ರೆ ಬಲ, ಆಕರ್ಷಣೆ ಬಳಸಿ ವೇದಿಕೆಗಳನ್ನ ಹುಡುಕೊಂಡು ಹೋಗೋದು. ಇನ್ನೊಂದು ದೈವಿಕ ಶಕ್ತಿ, ಇಲ್ಲಿ ಅನುಗ್ರಹ ಮತ್ತು ಜ್ಞಾನ ಇರುತ್ತೆ, ಆಗ ವೇದಿಕೆಗಳೇ ಅವರನ್ನ ಹುಡುಕೊಂಡು ಬರುತ್ತೆ ಅಂತ ಮೂಲ ಆಕರಗಳು ಹೇಳ್ತವೆ. ಅಂದ್ರೆ ಪ್ರಭಾವ ಅನ್ನೋದು ಇಲ್ಲಿ ಚಾರಿತ್ರ್ಯದ ಒಂದು ಸಹಜವಾದ ಫಲ.
ಹಾಗಾದ್ರೆ ದೈವಿಕ ಜ್ಞಾನ ಅಂದ್ರೇನು? ಇದು ಕೇವಲ ಬುದ್ಧಿವಂತಿಕೆ ಅಲ್ಲ, ಇದು ಜೀವನವನ್ನ ದೇವರ ದೃಷ್ಟಿಕೋನದಿಂದ ನೋಡುವ ಒಂದು ವಿಶೇಷ ಸಾಮರ್ಥ್ಯ. ಇದು ನಮಗೆ ಸ್ಪಷ್ಟತೆ, ಸಂಯಮ ಮತ್ತೆ ಸರಿಯಾದ ಸಮಯಪ್ರಜ್ಞೆಯನ್ನ ಕೊಡುತ್ತೆ. ಇದರಿಂದ ಒತ್ತಡದ ಸಮಯದಲ್ಲಿ ಗಲಿಬಿಲಿಯಾಗೋದು ತಪ್ಪುತ್ತೆ.
ತನ್ನ ಜ್ಞಾನವನ್ನ ದೈವಿಕ ಉದ್ದೇಶದ ಜೊತೆ ಜೋಡಿಸ್ಕೊಂಡಾಗ ಒಬ್ಬ ವ್ಯಕ್ತಿಯ ಜೀವನ ತುಂಬಾನೇ ಪ್ರಭಾವಶಾಲಿಯಾಗುತ್ತೆ. ಅವರು ದೃಷ್ಟಿಕೋನಗಳನ್ನೇ ಬದಲಿಸೋ ಧ್ವನಿಯಾಗ್ತಾರೆ, ಕತ್ತಲೆಯನ್ನ ಓಡಿಸೋ ಬೆಳಕಾಗ್ತಾರೆ ಮತ್ತು ಗೊಂದಲದ ಸಮಯದಲ್ಲಿ ಸ್ಥಿರತೆಯನ್ನ ತರುವ ಶಕ್ತಿಯಾಗ್ತಾರೆ.
ಸರಿ, ನಾವು ಈಗ ಈ ವಿಶ್ಲೇಷಣೆಯ ಕೊನೆಗೆ ಬಂದಿದ್ದೇವೆ. ಒಂದು ಬಹಳ ಶಕ್ತಿಯುತವಾದ ಚಿಂತನೆಯೊಂದಿಗೆ ಇದನ್ನ ಮುಗಿಸೋಣ. ಇಲ್ಲಿಯವರೆಗೂ ನಾವು ಚರ್ಚೆ ಮಾಡಿದ್ರ ಸಂಪೂರ್ಣ ಸಾರಾಂಶ ಈ ಒಂದೇ ಮಾತಿನಲ್ಲಿದೆ. ದೇವರ ವಿನ್ಯಾಸದೊಂದಿಗೆ ಹೊಂದಿಕೊಳ್ಳುವ ಮಹಿಳೆ ತಡೆಯಲಾಗದವಳಾಗುತ್ತಾಳೆ, ಬಲದಿಂದಲ್ಲ, ಆಕರ್ಷಣೆಯಿಂದಲ್ಲ, ಆದರೆ ಅನುಗ್ರಹದಿಂದ. ಅಂದ್ರೆ ನಿಜವಾದ ಶಕ್ತಿ ನಮ್ಮ ಸ್ವಂತ ಪ್ರಯತ್ನದಿಂದ ಬರೋದಲ್ಲ, ಅದು ದೇವರ ಅನುಗ್ರಹದಿಂದ ಬರುತ್ತೆ ಅನ್ನೋದೇ ಇದರ ಅಂತಿಮ ಸಂದೇಶ.